ಕ್ರೈಸ್ತ ಸಮುದಾಯದವರು ಆಚರಿಸೋ ಪ್ರಮುಖ ಹಬ್ಬಗಳಲ್ಲಿ ಗುಡ್ ಫ್ರೈಡೆ ಸಹ ಒಂದು. ಇದು ಕ್ರೈಸ್ತ ಸಮುದಾಯದವರಿಗೆ ಮಹತ್ತರ ದಿನವಾಗಿದೆ. ಯಾಕಂದ್ರೆ ಈ ದಿನ ಏಸು ಕ್ರಿಸ್ತನನ್ನ ಶಿಲುಬೆಗೇರಿಸಲಾಯಿತು. ಪ್ರಸಕ್ತ ವರ್ಷದಲ್ಲಿ ಗುಡ್ ಫ್ರೈಡೆಯನ್ನ ಏಪ್ರಿಲ್ ಹದಿನೆಂಟರಂದು ಆಚರಿಸಲಾಗುತ್ತೆ, ಅಂದ್ರೆ ಇಂದು. ಗುಡ್ ಫ್ರೈಡೆ ದಿನದಂದು ಕ್ರೈಸ್ತರು ಚರ್ಚ್ಗಳಿಗೆ ಭೇಟಿ ನೀಡೋ ಮೂಲಕ ಶುಭ ಶುಕ್ರವಾರದ ಆಚರಣೆಯಲ್ಲಿ ತೊಡಗುತ್ತಾರೆ. ಪ್ರತಿ ವರ್ಷ ಈಸ್ಟರ್ಗೂ ಮುನ್ನ ಶುಕ್ರವಾರವನ್ನ ಗುಡ್ ಫ್ರೈಡೆ ಎಂದು ಆಚರಿಸಲಾಗುತ್ತೆ. ಈ ಕುರಿತು ಒಂದಷ್ಟು ಡೀಟೇಲ್ಸ್ ಈ ವಿಡಿಯೋದಲ್ಲಿ. ಅಂದ್ಹಾಗೆ ಗುಡ್ ಫ್ರೈಡೆ ಶುಕ್ರವಾರವೇ ಏಕೆ ಆಚರಿಸಬೇಕು? ಯಾರುಶುಲಂ ಅಥವಾ ಜೆರುಸಲೆಂನಲ್ಲಿ ಏಸು ಕ್ರಿಸ್ತನ ವಿರುದ್ಧ ಸಂಚು ರೂಪಿಸಿ ಮೋಸದಿಂದ ಶುಕ್ರವಾರದ ದಿನದಂದು ಶಿಲುಬೆಗೇರಿಸಲಾಯಿತು. ಈ ಶಿಲುಬೆಗೇರಿಸಿದ ಘಟನೆಯನ್ನ ಗುಡ್ ಫ್ರೈಡೆ ಅಂತ ಕರೆಯಲಾಗುತ್ತೆ. ಈ ಘಟನೆಯನ್ನ ಕ್ರಿಶ್ಚಿಯನ್ ಧರ್ಮದ ಪ್ರಮುಖ ಧಾರ್ಮಿಕ ಗ್ರಂಥವಾದ ಬೈಬಲ್ ಜಾನ್ ಹದಿನೆಂಟು ಹತ್ತೊಂಬತ್ತರಲ್ಲಿ ವಿವರವಾಗಿ ವಿವರಿಸಲಾಗಿದೆ. ಗುಡ್ ಫ್ರೈಡೆಯು ಏಸುವಿನ ಮರಣದ ದಿನವಾಗಿದೆ. ಅಂದ್ಹಾಗೆ ಏಸುವನ್ನ ಶಿಲುಬೆಗೇರಿಸಲು ಕಾರಣವೇನು ಅಂತ ಕೇಳಿದ್ರೆ, ನಂಬಿಕೆಯ ಪ್ರಕಾರ ಅವರು ಪ್ರವಾದಿತ್ವವನ್ನ ಹೊಂದಿದ್ದರು. ಇದರಿಂದಾಗಿ ಯಹೂದಿಗಳಲ್ಲಿ ಏಸುವಿನ ಬಗ್ಗೆ ದ್ವೇಷ ಹುಟ್ಟಿಕೊಂಡಿತು. ಪ್ರವಾದಿತ್ವ ಎಂದರೆ ಒಬ್ಬರ ಪ್ರವಾದಿತ್ವದ ಬಗ್ಗೆ ಮಾತನಾಡುವುದು. ಯಹೂದಿಗಳ ಮೂಲಭೂತವಾದಿಗಳು ಏಸುಕ್ರಿಸ್ತನು ತನ್ನನ್ನ ದೇವರ ಮಗ ಎಂದು ಕರೆದುಕೊಳ್ಳುವುದನ್ನ ಅವರು ಇಷ್ಟಪಡಲಿಲ್ಲ. ಅವರು ರೋಮನರಿಗೆ ಈ ಬಗ್ಗೆ ದೂರು ನೀಡಿದರು ಮತ್ತು ಶಿಲುಬೆಗೇರಿಸಬೇಕೆಂದು ಬೇಡಿಕೆಯನ್ನಿಟ್ಟರು. ಮತ್ತೊಂದು ನಂಬಿಕೆಯ ಪ್ರಕಾರ ಚರ್ಚ್ನಲ್ಲಿ ರೋಮನ್ ತೆರಿಗೆದಾರರು ಅಸಭ್ಯ ವರ್ತನೆ ಮಾಡುತ್ತಿರುವುದನ್ನು ನೋಡಿರುತ್ತಾನೆ. ಇದರಿಂದ ದುಃಖಿತನಾದ ಏಸು ಅವರನ್ನ ಅಲ್ಲಿಂದ ಹೊಡೆದೋಡಿಸುತ್ತಾನೆ. ಪರಿಣಾಮವಾಗಿ ರೋಮನ್ ಗವರ್ನರ್ ಏಸುವನ್ನ ಶಿಲುಬೆಗೇರಿಸೋ ಶಿಕ್ಷೆಯನ್ನ ವಿಧಿಸುತ್ತಾನೆ. ಅಂದ್ಹಾಗೆ ಯೇಸುವನ್ನ ಶಿಲುಬೆಗೇರಿಸಿದ್ದು ಎಲ್ಲಿ ಅಂತ ಕೇಳಿದ್ರೆ ಗೋಲ್ಘಾತಾ ಅಂತ ಕರೆಯಲಾಗುತ್ತೆ. ಈ ಸ್ಥಳವು ಇಸ್ರೇಲ್ ರಾಜಧಾನಿ ಜೆರುಸಲೆಂನ ಕ್ರಿಶ್ಚಿಯನ್ ಪ್ರದೇಶದಲ್ಲಿದೆ. ಈ ಸ್ಥಳವನ್ನೇ ಹಿಲ್ ಆಫ್ the Calvary ಅಂತ ಕರೆಯಲಾಗುತ್ತೆ. ಈ ಸ್ಥಳದಲ್ಲಿ ಫ್ಲಾಗ್ಲೇಷನ್ ಚರ್ಚ್ ಇದೆ. ಇನ್ನು ಏಸುವಿನ ಅಮರ ವಾಕ್ಯಗಳು ಯಾವುದು ಅಂತ ಕೇಳಿದ್ರೆ, ಮೊದಲನೇ ಪದ ತಂದೆಯೇ ಅವರನ್ನ ಕ್ಷಮಿಸಿ, ಯಾಕಂದ್ರೆ ಅವರು ಏನು ಮಾಡುತ್ತಿದ್ದಾರೆಂದು ಅವರಿಗೆ ತಿಳಿದಿಲ್ಲ. ಎರಡನೇ ಪದ, ಇಂದು ನೀವು ನನ್ನೊಂದಿಗೆ ಸ್ವರ್ಗದಲ್ಲಿ ಇರುವಿರಿ ಎಂದು ನಾನು ನಿಮಗೆ ಸತ್ಯವನ್ನ ಹೇಳುತ್ತೇನೆ. ಮೂರನೆಯ ಪದ, ಓ ತಾಯಿ ನಿನ್ನ ಮಗನ ಸ್ಥಿತಿಯನ್ನ ನೋಡು. ನಾಲ್ಕನೆಯ ಪದ, ನನ್ನ ದೇವರೇ ನನ್ನ ದೇವರೇ ನೀನು ನನ್ನನ್ನ ಏಕೆ ಕೈಬಿಟ್ಟೆ ಅಂತ. ಐದನೇ ಧ್ವನಿ, ನನಗೆ ಬಾಯಾರಿಕೆಯಾಗುತ್ತಿದೆ ಅಂತ. ಆರನೇ ಧ್ವನಿ, ಎಲ್ಲವೂ ಮುಗಿದಿದೆ. ಇನ್ನು ಗುಡ್ ಫ್ರೈಡೆಗೆ ಹ್ಯಾಪಿ ಎಂದು ಹೇಳೋ ಬದಲು ಗಂಭೀರವಾದ ಶುಭಾಶಯ ಕಳಿಸಬಹುದು. ಉದಾಹರಣೆಗೆ ಗುಡ್ ಫ್ರೈಡೆ ಶುಭವಾಗಲಿ ಅಥವಾ ಈ ಪವಿತ್ರ ದಿನದಂದು ನಿಮ್ಮನ್ನ ಸ್ಮರಿಸುತ್ತಿದ್ದೇನೆ ಎಂದು ಹೇಳಬಹುದು. ಇದು ದಿನದ ಗಂಭೀರತೆಗೆ ತಕ್ಕಂತೆ ಇರುತ್ತೆ. ಗುಡ್ ಫ್ರೈಡೆಯಲ್ಲಿ ಗುಡ್ ಎಂಬ ಪದವು ವಿರೋಧಾಭಾಸವಾಗಿ ಕಾಣಬಹುದು, ಆದರೆ ಇದು ಏಸುವಿನ ತ್ಯಾಗದಿಂದ ಬಂದ ಒಳ್ಳೆಯತನವನ್ನ ಸೂಚಿಸುತ್ತೆ. ಏಸು ತನ್ನ ಪ್ರಾಣವನ್ನ ತ್ಯಾಗ ಮಾಡಿ ಮಾನವರಿಗೆ ಮೋಕ್ಷದ ಮಾರ್ಗವನ್ನ ತೋರಿಸಿದನು.
ಈ ತ್ಯಾಗವು ಕ್ರೈಸ್ತರಿಗೆ ಆಶಾದಾಯಕವಾಗಿದೆ. ಗುಡ್ ಫ್ರೈಡೆ ಎಲ್ಲ ಪಾಪಗಳ ಅಂತ್ಯವನ್ನ ಸೂಚಿಸುತ್ತೆ. ಇದು ಹೊಸ ಜೀವನದ ಆರಂಭವನ್ನ ಸಂಕೇತಿಸುತ್ತದೆ. ಇದು ಹೊಸ ಜೀವನದ ಆರಂಭವನ್ನ ಸಂಕೇತಿಸುತ್ತದೆ. ಗುಡ್ ಫ್ರೈಡೆ ಕ್ರೈಸ್ತರಿಗೆ ಪವಿತ್ರ ಮತ್ತು ಗಂಭೀರ ದಿನವಾಗಿದೆ. ಈ ದಿನ ಯೇಸುವಿನ ತ್ಯಾಗವನ್ನ ಸ್ಮರಿಸಲಾಗುತ್ತೆ. ಕ್ರೈಸ್ತರು ಚರ್ಚ್ನಲ್ಲಿ ಪ್ರಾರ್ಥನೆ ಮಾಡುತ್ತಾರೆ, ಉಪವಾಸ ಮಾಡಿ ಯೇಸುವಿನ ನೋವನ್ನ ಚಿಂತಿಸುತ್ತಾರೆ. ಈ ದಿನವನ್ನ ಸಂತೋಷದಿಂದ ಆಚರಿಸುವುದಿಲ್ಲ, ಬದಲಿಗೆ ಗೌರವ ಮತ್ತು ಶೋಕದಿಂದ ಆಚರಿಸಲಾಗುತ್ತೆ. ಗುಡ್ ಫ್ರೈಡೆ ಕ್ರೈಸ್ತರಿಗೆ ಆತ್ಮಾವಲೋಕನದ ದಿನ. ಇದು ಯೇಸುವಿನ ಪ್ರೀತಿ ಮತ್ತು ತ್ಯಾಗದ ಮಹತ್ವವನ್ನ ಜ್ಞಾಪಿಸುತ್ತೆ. ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಈ ಕುರಿತು ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.